ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು crab masala ಮಾಡ್ತಾ ಇದ್ದೇನೆ. ಅಂದರೆ ಡೆಂಜಿ ಮಸಾಲ ತುಂಬ ಟೇಸ್ಟಿ ಆಗಿರ್ತದೆ. ನಾನಿದು ಮಂಗಳೂರು ಶೈಲಿಯಲ್ಲಿ ಮಾಡ್ತಾ ಇದ್ದೇನೆ. ಇದು ಮಂಗಳೂರಲ್ಲಿ ಅಂದರೆ ನಾವು ಸ್ಟ್ರೀಟ್ ಫುಡ್ಡಲ್ಲಿ ಫೇಮಸ್ ಅಲ್ವಾ ಮಂಗಳೂರವರು, ಹಾಗಾಗಿ ನಾನು ಡೆಂಜಿ ಮಸಾಲ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ, ನೀವೇ ನೋಡಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ ಇದಕ್ಕೆ, ಹೇಗೆ ಮಾಡ್ತೇನೆ ಅಂತ ನೀವೇ ನೋಡಿ ಒಮ್ಮೆ. ಇದು ನೋಡಿ, ಸುಮಾರು ಎರಡೂವರೆ ಕೆ ಜಿಯಷ್ಟು ಇದು ಕ್ರ್ಯಾಬ್ ಇದೆ. ಇದು ಅಂದರೆ ಏಡಿ ನೋಡಿ ಹೀಗಿರ್ತದೆ. ಇದು ತುಂಬ ದೊಡ್ಡದಿಲ್ಲ, ಮೀಡಿಯಮ್ ಸೈಜಲ್ಲಿದೆ ಇದು. ಮಂಗಳೂರು ಶೈಲಿಯಲ್ಲಿ ನಾವಿದು ಡೆಂಜಿ ಡೆಂಜಿ ಕಜಿಪ್ ಅಂತ ಹೇಳ್ತೇವೆ. ತುಂಬ ಒಳ್ಳೆಯದಾಗ್ತದೆ ಇದು, ತುಂಬ ಟೇಸ್ಟ್ ಆಗಿರ್ತದೆ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡಿ. ಕೊತ್ತಂಬರಿ ಐದು ಚಮಚ, ಜೀರಿಗೆ, ಮೆಂತೆ, ಸಾಸಿವೆ ಮತ್ತು ಕೆಂಪು ಮೆಣಸು ಒಂದು ಎಂಟರಿಂದ ಹತ್ತು, ಇದು ಬ್ಲ್ಯಾಕ್ ಪೆಪ್ಪರ್, ಮತ್ತು ಸ್ವಲ್ಪ ತೆಂಗಿನ ತುರಿ, ಅರಶಿನ, ಹುಣಸೆ ಹುಳಿ, ಮತ್ತು ಒಂದು ಟೊಮ್ಯಾಟೊ, ಶುಂಠಿ, ಈರುಳ್ಳಿ, ಕಾಯಿಮೆಣಸು. ನಾವು ಮಸಾಲೆ ಪದಾರ್ಥ ಎಲ್ಲ ಡ್ರೈ ಫ್ರೈ ಮಾಡ್ತೇನೆ ನಾನು ಇದಕ್ಕೆ. ಆಮೇಲೆ ಇದು ಶುಂಠಿ, ಈರುಳ್ಳಿ, ಕಾಯಿಮೆಣಸು, ಟೊಮ್ಯಾಟೊ. ಇದು ನೋಡಿ ಕ್ಲೀನ್ ಮಾಡಿದಂತಹ ಕ್ರ್ಯಾಬು ಅಂದರೆ ಏಡಿ. ನೋಡಿ ಚೆನ್ನಾಗಿ ಕ್ಲೀನ್ ಮಾಡಿ ನಾಲ್ಕೈದು ಸಲ ವಾಶ್ ಮಾಡಿ ಇದನ್ನು ನಾನು ತೆಗೆದಿಟ್ಕೊಂಡಿದ್ದೇನೆ. ಹೇಗೆ ಮಾಡ್ತೇನೆ ಅಂತ ನೋಡಿ. ಈಗ ಒಂದು ಬಾಣಲೆಗೆ ಎರಡು ಚಮಚದಷ್ಟು ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ನಾನು ನಾರ್ಮಲಿ ತೆಂಗಿನೆಣ್ಣೆನೇ ಯೂಸ್ ಮಾಡ್ತೇನೆ. ಇದು ನೋಡಿ ಹೆಚ್ಚಿದಂಥ ಟೊಮ್ಯಾಟೊ, ಈರುಳ್ಳಿ ಅದನ್ನೆಲ್ಲ ಎಣ್ಣೆಗೆ ಹಾಕಿ ಒಂದು ಮೂರು ನಿಮಿಷದ ಫ್ರೈ ಮಾಡಬೇಕು, ಅದು ಕೆಂಪಗಾಗುವವರೆಗೆ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ನಾನ್ ವೆಜ್ ಐಟಮ್ ಅಂದರೆ ಫಿಶ್ ಆಗಿರಲಿ, ಇದು ಚಿಕನ್ ಆಗಿರಲಿ, ಹೀಗೆ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ. ನೋಡಿ ಇದೀಗ ನೀರು ಇದು ನೀರಲ್ಲಿ ಹಾಕಿಟ್ಟಿದ್ದೇನೆ ಇನ್ನೊಮ್ಮೆ. ಇದೀಗ ಕೆಂಪಗಾಗುವವರೆಗೆ ನಾನು ಫ್ರೈ ಮಾಡಿದ್ದೇನೆ. ಇದು ಇದಕ್ಕೆ ಹಾಕ್ತೇನೆ ಈಗ. ಇದು ನಾನು ಮಸಾಲೆ ಮೊದಲು ಯಾಕೆ ಹಾಕಲಿಲ್ಲ ಅಂದರೆ, ಇದು ಏಡಿ ಸ್ವಲ್ಪ ನೀರಲ್ಲೇ ಹಬೆ ಬರಬೇಕು, ಅಂದರೆ ಸ್ವಲ್ಪ ಬೇಯಬೇಕಲ್ಲ. ನಾವು ಮಸಾಲೆ ಜೊತೆ ಇಟ್ಟರೆ ಅದು ಒಳ್ಳೆಯದಾಗಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆಯಲ್ಲೇ ಇದು ಫ್ರೈ ಮಾಡಿ ಇದನ್ನು ಸ್ವಲ್ಪ ಹೊತ್ತು ನೀರು ಹಾಕಿ ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಹಬೆ ಬರಲಿ ಅದರಲ್ಲೇ. ನೋಡಿ ಇದು ಮೀಡಿಯಮ್ ಸೈಜ್ ಇದ್ದು ಏಡಿ, ತುಂಬ ಒಳ್ಳೆಯದಾಗ್ತದೆ ಹೀಗೆ ಮಾಡೋದ್ರಿಂದ. ಈಗ ನೋಡಿ ಸ್ವಲ್ಪ ಎಣ್ಣೆ ಅದರಲ್ಲೇ ನಾನು ಫ್ರೈ ಮಾಡ್ತೇನೆ ಒಂದೆರಡು ನಿಮಿಷ.
ಕೆಲವರಿಗೆ ಏಡಿದ್ದು ಪದಾರ್ಥ ಅಂದರೆ ತುಂಬ ಇಷ್ಟ ಆಗ್ತದೆ. ನೀವು ಒಮ್ಮೆ ಹೀಗೇ ಟ್ರೈ ಮಾಡಿ ನೋಡಿ. ಇದು ನಾನು ಮಂಗಳೂರು ಸೈಡ್ ಹೇಗೆ ಮಾಡ್ತಾರೆ ಹಾಗೆ ಮಾಡ್ತಾ ಇದ್ದೇನೆ. ನೋಡಿ, ನೀರು ಹಾಕಿದೆ. ಈಗ ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಹಾಗೆ ಇರಲಿ. ಇದೀಗ ಹದಿನೈದು ನಿಮಿಷ ಆದಮೇಲೆ ತೆಗಿತಾ ಇದ್ದೇನೆ. ನೋಡಿ, ಈಗ ರುಬ್ಬಿಟ್ಟದಂಥ ಮಸಾಲೆ ಕೂಡ ಹಾಕಿದ್ದೇನೆ. ನಾನು ತುಂಬ ತೆಳು ಮಾಡಲಿಲ್ಲ, ಹಾಗೆಯೇ ಇರಲಿ. ಅದರಲ್ಲಿ ಏಡಿಗೆ ಎಷ್ಟು ನಾನು ನೀರು ಹಾಕಿಟ್ಟಿದ್ದೇನೆ ಅಷ್ಟೇ ಇಟ್ಟಿದ್ದೇನೆ, ಬೇರೆ ಹಾಕಲಿಲ್ಲ ನೀರು, ಮಸಾಲೆ ಹಾಕಿದೆ ಅಷ್ಟೇ. ತುಂಬ ಒಳ್ಳೆಯದಾಗ್ತದೆ. ಈಗ ಅದರಲ್ಲೇ ಕೊದಿ ಬರಲಿ, ಚೆನ್ನಾಗಿ ಕೊದಿ ಬರಬೇಕು. ಅಂದರೆ ಅದು ಏಡಿ ಸ್ವಲ್ಪ ಬೇಯಬೇಕಲ್ಲ. ನಾನು ಸ್ವಲ್ಪ ಹದಿನೈದು ನಿಮಿಷ ಮಾತ್ರ ಅದು ಇದಕ್ಕೆ ಇಟ್ಟಿದ್ದೇನೆ, ಹಬೆ ಬರಲಿ ಅಂತ. ಇದಕ್ಕೆ ನೀವು ಬೇರೆ ಏನಾದರೂ ಹಾಕಿ, ಮ್ಯಾಂಗೋ ಅದು ಮತ್ತು ಬದನೆಕಾಯಿ ಎಲ್ಲ ಹಾಕಿ ಕೂಡ ಸಹ ಮಾಡ್ತಾರೆ. ನಾನೀಗ ಖಾಲಿ ಎಂತ ಹಾಕಲಿಲ್ಲ, ಹೀಗೇನೆ ಮಾಡಿದೆ. ನೋಡಿ, ತುಂಬ ಚೆಂದ ಆಗ್ತದೆ ಹೀಗೆ ಮಾಡಿದರೆ. ನೋಡಿ, ಚೆನ್ನಾಗಿ ಕುದಿ ಬರಲಿ. ಈಗ ಇಷ್ಟೇ ಸಿಂಪಲಾಗಿ, ಎಂಥ ಕಷ್ಟ ಇಲ್ಲ. ಈ ರೀತಿ ಒಮ್ಮೆ ಮಾಡಿ ನೋಡಿ, ನಿಮಗೆ ಸಹ ಗೊತ್ತಾಗ್ತದೆ ಎಷ್ಟು ಟೇಸ್ಟ್ ಆಗ್ತದೆ ಅಂತ ಏಡಿದ್ದು ಪದಾರ್ಥ. ನೋಡಿ, ಈಗ ಏಡಿ ಮಸಾಲ ರೆಡಿ ಇದೆ, crab masala ರೆಡಿ ಇದೆ. ನೋಡಿ, ಎಷ್ಟು ಚೆಂದಾಗಿ ಕಾಣ್ತಾ ಉಂಟು ನೋಡಿ, ತುಂಬ ಟೇಸ್ಟ್ ಆಗಿದೆ. ನಾನು ಸ್ವಲ್ಪ ಗ್ರೇವಿ ರೀತಿಯೇ ಮಾಡಿದ್ದೇನೆ, ತುಂಬ ತೆಳು ಮಾಡಲಿಲ್ಲ. Crab masala ರೆಡಿ ಇದೆ.